ಹಾಯ್ ಎಲ್ರಿಗೂ ನಮಸ್ಕಾರ. ನಾನು ಚೆನ್ನಾಗಿದ್ದೀನಿ, ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ಯಾರೆಲ್ಲ ನನ್ನ ಚಾನಲ್ ನೋಡ್ತಿದ್ದೀರಾ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಕೊಡಿ. ಬನ್ನಿ ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡೋಣ.
ಇವತ್ತು ನಾನು ಸಿಂಪಲ್ ಆದಂತಹ ಒಂದು ಟಿಪ್ಸ್ ಹೇಳ್ತಾ ಇದ್ದೀನಿ. ಈಗ ಮನೆಯಲ್ಲಿ ಜರಡಿ ಇರೋದಿಲ್ಲ, ಅಕ್ಕಿ ಎಲ್ಲ ಸಾಣಿಸೋದಕ್ಕೆ ಜರಡಿ ಇರೋದಿಲ್ಲ, ಏನು ಮಾಡೋದಪ್ಪ ಅಂತ ಚಿಂತೆ ಮಾಡ್ತಾ ಕೂರಬಾರ್ದಲ್ವಾ? ಅದಕ್ಕೋಸ್ಕರನೇ ಈ ಟಿಪ್ಸು. ಮನೆಯಲ್ಲಿ ಹೆಂಗೂ ಎಲ್ಲರ ಮನೇಲೂ ಇದ್ದೇ ಇರುತ್ತೆ ಈ ಥರ. ಅದು ನಾವು ಸೊಪ್ಪು ಸೋಸೋ ಸೊಪ್ಪು ತೊಳೆದು ಜ ಸೋಸ ನೀರು ಸೋರಲಿಕ್ಕೆ ಅಂತ ಎಲ್ಲ ಇಟ್ಟಿರ್ತೀವಲ್ಲ, ಆ ಥರದ್ದಂತೂ ಇದ್ದೇ ಇರುತ್ತೆ. ಅದನ್ನು ಉಪಯೋಗಿಸ್ಕೊಂಡು ನಾನು ಯಾವ ಥರ ಜರಡಿ ಹಿಡಿಯೋದು, ಅಕ್ಕಿ ಆಗಲಿ ಬೇಳೆ ಆಗಲಿ ಜರಡಿ ಹಿಡಿಯೋದು ಅಂತ ನೋಡೋಣ ಬನ್ನಿ. ನೋಡಿ, ನಾನಿವಾಗ ಜರಡಿ ಹಿಡಿತಾ ಇದ್ದೀನಿ. ಇದರಲ್ಲಿ ಒಂದು ಚೂರು ಅದರಲ್ಲಿ ಧೂಳಾಗಲಿ ಅಥವಾ ಸಣ್ಣ ಸಣ್ಣ ಕಲ್ಲು ನುಚ್ಚು ಎಲ್ಲ ಬೀಳುತ್ತೆ. ಆ ಜ ಸೇಮ್ ನಾವು ಜರಡಿಗಿನ್ನ ಇದರಲ್ಲೇ ಚೆನ್ನಾಗಿ ಬರುತ್ತೆ. ಜರಡಿ ಇಲ್ಲ ಅಂತ ಟೆನ್ಷನ್ನೇ ಬೇಡ. ಆ ಜರಡಿಗಿನ್ನ ಇದರಲ್ಲೇ ನಾವು ಚೆನ್ನಾಗೆ ಜರಡಿ ಹಿಡಿಬೋದು. ಅಕ್ಕಿಯಿಂದ ಆಗಲಿ, ಗೋಧಿ ಹಿಡ್ದಾಗಲಿ, ಕಾಳು ಪ್ರತಿಯೊಂದನ್ನು ಇದರಲ್ಲೇ ಜರಡಿ ಹಿಡಿಬೋದು. ನಾನು ಹೆಚ್ಚಾಗಿ ನಾನು ಇದರಲ್ಲೇ ಜರಡಿ ಹಿಡಿಯೋದು. ನಮ್ಮನೆಯಲ್ಲಿ ಅಕ್ಕಿ ಜರಡಿ ಅಂತ ನಾನು ಏನು ಇಟ್ಕೊಂಡಿಲ್ಲ, ಇದರಲ್ಲೇ ಜರಡಿ ಹಿಡಿಯೋದು. ಯಾಕೆಂದರೆ ಇದೇ ಒಳ್ಳೆಯ ಉಪಯೋಗ ನಮಗೆ, ಅದಕ್ಕೋಸ್ಕರ ನಾನು ಇದರಲ್ಲೇ ಜರಡಿ ಹಿಡಿಯೋದು. ನೋಡಿ, ಈ ನುಚ್ಚೆಲ್ಲ ಎಷ್ಟು ಚೆನ್ನಾಗೆ ನುಚ್ಚು ಬೀಳುತ್ತೆ ಅಂದರೆ ನೋಡಿ, ಅಲ್ಲಿ ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ನುಚ್ಚೆಲ್ಲ ಸಪ್ರೇಟ್ ಆಗುತ್ತೆ. ಮತ್ತು ಅಕ್ಕಿ ಎಲ್ಲ ದಪ್ಪ ದಪ್ಪ ಅಕ್ಕಿ ಇರುತ್ತೆ ನೋಡಿ, ಅದು ಒಂದು ಕಡೆ ಸಪ್ರೇಟ್ ಆಗುತ್ತೆ. ಅಷ್ಟು ಚೆನ್ನಾಗೆ ಜರಡಿ ಆಗುತ್ತೆ ಇದು. ಒಂದು ಪಕ್ಷ ನಾವು ಜರಡಿನಲ್ಲೂ ಜರಡಿ ಹಿಡಿದ್ರೆ ಈ ತ ಇಷ್ಟು ನುಚ್ಚೆಲ್ಲ ಸಪ್ರೇಟ್ ಆಗುತ್ತೆ ಅಂತ ಅನಿಸೋದೇ ಇಲ್ಲ, ಅಷ್ಟು ಚೆನ್ನಾಗಿ ಇದರಲ್ಲಿ ಸಪ್ರೇಟ್ ಆಗುತ್ತೆ. ನೋಡಿ, ಅಲ್ಲಿ ತೋರಿಸ್ತಾ ಇದ್ದೀನಿ. ನುಚ್ಚು ಒಂದು ನುಚ್ಚು ಸಹ ಇಲ್ಲ ದೊಡ್ಡ ದೊಡ್ಡ ಅಕ್ಕಿನಲ್ಲಿ, ಅಷ್ಟು ಚೆನ್ನಾಗಿ ಎಲ್ಲ ಜರಡಿ ಆಗಿದೆ. ಇವಾಗ ನೋಡಿ, ಮತ್ತೆ ಇನ್ನೊಂದು ನಾನು ಬೇಸನಲ್ಲಿ ಹಾಕ್ಕೊಂಡು ಜರಡಿ ಹಿಡಿತಾ ಇದ್ದೀನಿ. ನೋಡಿ, ಎಷ್ಟು ನುಚ್ಚು ಅಂದರೆ ಒಂದು ಧೂಳಾಗಲಿ ನುಚ್ಚುಗಳಾಗಲಿ, ಮತ್ತು ಅದರಲ್ಲೇನಾದರೂ ಕಲ್ಲುಗಳು ಸಣ್ಣ ಸಣ್ಣ ಕಲ್ಲೇನಾನ ಇತ್ತು ಅಂದರೆ ಅದು ಸಹ ಎಲ್ಲ ಜರಡಿ ಒಳಗೆ ಎಲ್ಲ ಕೆಳಗಡೆ ಬೀಳುತ್ತೆ. ನಮ್ಗೆ ಅಲ್ಲಿ ಮೇಲೆ ಬರೀ ಅಕ್ಕಿ ಮಾತ್ರ, ದಪ್ಪ ದಪ್ಪ ಅಕ್ಕಿ ಇರೋ ಅಕ್ಕಿ ಮತ್ತು ಚೆನ್ನಾಗಿರೋ ಅಕ್ಕಿ ಇರೋಂಥದ್ದು ಮಾತ್ರ ಸಿಗುತ್ತೆ. ನೋಡಿ, ಎಷ್ಟೊಂದು ನುಚ್ಚೆಲ್ಲ ಬಿದ್ದಿದೆ. ಈ ಥರ ಮಾಡ್ಕೋಬೇಕು ನಾವು. ಜರಡಿನೇ ಬೇಕು ಅನ್ನೋಂಥದ್ದು ಏನೂ ಇರೋದಿಲ್ಲ, ಮನೇಲಿರೋದನ್ನೇ ಉಪಯೋಗಿಸ್ಕೊಂಡು ನಾವು ಈ ಥರ ಬಳಸ್ಕೋಬೇಕು. ಎಷ್ಟೋ ಹೆಣ್ಮಕ್ಳಿಗೆ ಈ ಟಿಪ್ಸು ಗೊತ್ತೇ ಇರೋದಿಲ್ಲ, ಇನ್ನೊಬ್ಬರು ಸಹಾಯನೂ ಬೇಕಾಗಿರೋದಿಲ್ಲ. ಈಗ ನಾವು ಜರಡಿ ಇಲ್ಲ ಅಂತ ಅಂದ್ಬಿಟ್ಟು ಬೇರೆಯವ್ರ ಹತ್ರ ಜರಡಿ ಕೊಡಿ, ಪಕ್ಕದ ಮನೆಯವ್ರ ಹತ್ರ ಜರಡಿ ಕೊಡಿ ಅನ್ನೋ ಕೇಳೋ ಅಂಥ ಪ್ರಾಬ್ಲಮ್ಮು ಇರೋದಿಲ್ಲ. ಈ ಥರ ನೀರು ಸೋರ್ಸೋದು ಎಲ್ಲರ ಮನೇಲೂ ಇದ್ದೇ ಇರುತ್ತೆ. ನಾವು ಈ ಥರ ಟಿಪ್ಸ್ನ ಉಪಯೋಗಿಸ್ಕೊಂಡ್ರೆ ಇನ್ನೊಬ್ಬರ ಹತ್ರ ಹೋಗಿ ಜರಡಿ ಕೊಡಿ ಕೇಳೋ ಸಮಸ್ಯೆನೇ ಇರೋದಿಲ್ಲ.
ಯಾಕೆ ಅಂದರೆ ಇದೆಲ್ಲ ನನಗೆ ಅನುಭವ ಅನುಭವ ಆಗಿರೋದನ್ನು ನಿಮ್ಮ ಹತ್ರ ತಿಳಿಸ್ತಾ ಇದ್ದೀನಿ ನಿಮಗೆ ಅಷ್ಟೇ. ನಾವು ಬೆಂಗಳೂರಲ್ಲಿದ್ದಾಗ ಹಿಂಗೆ ಪಕ್ಕದ ಮನೆಯವ್ರ ಹತ್ರ ನಾವು ಜರಡಿ ಕೇಳಿದಾಗ ಅವರು ಜರಡಿ ಇದ್ರೂ ಇಲ್ಲ ಅಂದರು. ಅವಾಗ ಏನು ಮಾಡೋದು ಅಂತ ನಾನು ಯೋಚನೆ ಮಾಡಬೇಕಾದ್ರೆ, ಇದು ಹೆಂಗೂ ನಮ್ಮ ಮನೇಲಿ ಇದ್ದೇ ಇರುತ್ತಲ್ಲ, ಇದರಲ್ಲೇ ಟ್ರೈ ಮಾಡಿ ನೋಡೋಣ ಅಂತ ನನಗೆ ಟ್ರೈ ಮಾಡಿದೆ, ಚೆನ್ನಾಗಿ ಬಂತು. ಅವತ್ತಿಂದ ಇವತ್ತಿನವರೆಗೂ ನಾನು ಇದರಲ್ಲೇ ಜರಡಿ ಹಿಡಿಯೋದು. ಈ ಟಿಪ್ಸ್ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಇಲ್ಲಿಗೆ ವ್ಲಾಗ್ ಎಂಡ್ ಮಾಡ್ತಾ ಇದ್ದೀನಿ. ಮುಂದಿನ ವ್ಲಾಗಲ್ಲಿ ಸಿಗ್ತೀನಿ. ಎಲ್ರಿಗೂ ಟೇಕ್ ಕೇರ್, ಬಾಯ್.